Hello friends, welcome back to VRM channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೂದಲನ್ನ ಯಾವ ರೀತಿಯಾಗಿ ಉದ್ದವಾಗಿ ಬೆಳೆಸಬೇಕು ಅನ್ನೋದನ್ನು ಮನೆಯಲ್ಲಿರೋ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಆ ಆಯಿಲ್ ಮಾಡೋದಕ್ಕೆ ಬೇಕಾಗುವ ಪದಾರ್ಥಗಳು ಏನೇನು ಬೇಕು ಅಂತ ನೋಡೋಣ. ನೀವು ಕೂಡ ಮನೆಯಲ್ಲಿ ಇದೇ ರೀತಿಯಾಗಿ ತಯಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕೂದಲುಗಳು ಬೆಳೆಯುತ್ತೆ. ನಾನು ಕೂಡ ಇದೇ ರೀತಿ ಮಾಡ್ತೀನಿ, ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಅಂದರೆ, ಈಗ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನು. ಪ್ಯೂರ್ ಕೊಬ್ಬರಿ ಎಣ್ಣೆ, ಕೊಬ್ಬರಿ ತೊಗೊಂಡು ಹಾಕಿಸ್ಕೊಂಬಂದಿರೋಂಥ ಕೊಬ್ಬರಿ ಎಣ್ಣೆ ಇದು. ನಾವು ಕೊಬ್ಬರಿನ, ಚೆನ್ನಾಗಿರೋ ಕೊಬ್ಬರಿನ ತೊಗೊಂಡೋಗಿ ಕೊಬ್ಬರಿ ಎಣ್ಣೆನ ಹಾಕಿಸ್ಕೊಂಬಂದಿರೋಂಥ ಕೊಬ್ಬರಿ ಎಣ್ಣೆ, ಮತ್ತು ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಅಕ್ಕಿ ಮತ್ತು ಮೆಂತೆ, ಇದಿಷ್ಟು ಬೇಕು ನೋಡಿರಿ ಮಾಡೋದಕ್ಕೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬರ್ರಿ.
ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳಿ. ಈಗ ಕೊಬ್ಬರಿ ಎಣ್ಣೆನ ಬಿಸಿ ಮಾಡೋಕ್ಕಿಡಿ. ಈ ಕೊಬ್ಬರಿ ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಒಂದೊಂದೇ ಪದಾರ್ಥಗಳನ್ನು ಹಾಕಿ ತೋರಿಸ್ತೀನಿ. ಇದು ಸ್ವಲ್ಪ ಲೋ, ಇದು ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಾಗಲಿ ಎಣ್ಣೆ. ಉಗುರು ಬೆಚ್ಚಗಾದ್ಮೇಲೆ ನಾವು ಒಂದೊಂದು ಪದಾರ್ಥಗಳನ್ನೆಲ್ಲ ಹಾಕೋಣಂತ. ಈಗ ನೋಡ್ರಿ, ಇದು ಕೊಬ್ಬರಿ ಎಣ್ಣೆ ನಮ್ಮದು ಉಗುರು ಬೆಚ್ಚಗಾಗೈತಿ. ಉಗುರು ಬೆಚ್ಚಗಾದ್ಮೇಲೆ ನಾವೀಗ ಈ ಬೇವಿನ ಸೊಪ್ಪನ್ನ ಬಿಡಿಸ್ಕೊಂಬಂದು ಇಟ್ಕೊಂಡಿರ್ತೀವಿ. ಒರೆಸ್ಕೊಂಬಿಡಿ, ಚೆನ್ನಾಗಿ ಒರೆಸ್ಕೊಂಡು ಇಟ್ಕೊಳ್ಳಿ. ನಾನು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ನೀರಲ್ಲಿ ಹಾಕಿದ್ರೆ ಡ್ರೈ ಆಗೋವರೆಗೂ ನಾವು ಕಾಯಬೇಕಾಗುತ್ತೆ. ಅದಕ್ಕೆ ನಾನು ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಬೇವಿನ ತಪ್ಪಲ ಏನು ಮಾಡಬೇಕು, ಭಾಳ ಉದ್ದ ಇದ್ದಾವೆ ಇವು, ಅದಕ್ಕೋಸ್ಕರ ನಾನೀಗ ಕಟ್ ಮಾಡಿ ಹಾಕ್ತೀನಿ. ಕಟ್ ಮಾಡಿ ಹಾಕಿದ್ರೆ ಇದ್ರ ಫ್ಲೇವರ್ ಕೂಡ ಅದ್ರೊಳಗೆಲ್ಲ ಬಿಟ್ಕೊಳ್ಳುತ್ತೆ. ಇದ್ರ ಏನು ಶಕ್ತಿ ಮಹತ್ವ ಇರುತ್ತೆ ಅದೆಲ್ಲ ಕೊಬ್ಬರಿ ಎಣ್ಣೆ ಒಳಗೆ ಸೇರುತ್ತೆ. ಉರಿ ಮಾತ್ರ ಸಣ್ಣ ಇಡಿ ಇವಾಗ, ಯಾಕಂದ್ರೆ ಅದು ಉಕ್ಕು ಬರುತ್ತೆ, ಹಾಗಾಗಿ ಉರಿ ಸಣ್ಣ ಇಡ್ರಿ. ಇದನ್ನೆಲ್ಲ ಈ ಥರ ಕಟ್ ಮಾಡಿಕೊಂಡು ಹಾಕೊಂಬಿಡಿ. ಈ ಥರ ಹಾಕ್ಕೊಂಡು ಉರಿ ಸಣ್ಣ ಇಟ್ಕೊಳ್ಳಿ, ಇಲ್ಲಾಂದರೆ ಅದು ಉಕ್ಕು ಬರುತ್ತೆ. ಈಗ ಒಂದು ಈರುಳ್ಳಿನ ತೊಗೊಂಡು ನಾನು, ನೀವು ಬೇಕಿದ್ರೆ ಎಕ್ಸ್ಟ್ರಾನು ತೊಗೋಬೋದು. ನಂದು ಎಣ್ಣೆ ಒಂದು ಸ್ವಲ್ಪ ಇದೆ, ಎಷ್ಟು ದಿವಸ ಅಂದರೆ ಒಂದು 15 ದಿನಕ್ಕೆ ಆಗೋಷ್ಟು ನಾನು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ಒಂದೇ ಈರುಳ್ಳಿನ ನಾನು ಹಾಕೊಳ್ತಾ ಇದ್ದೀನಿ. ಮೆಲ್ಲಕ್ಕೆ ಹಾಕೊಳ್ರಿ, ಪಟ್ಟ ಅಂತ ಸಿಡಿತಾವು. ಜೋರಾಗಿ ಹಿಂಗೆ ಪಟ್ ಅಂತ ಬಿಟ್ಟರೆ ಆ ಎಣ್ಣೆ ನಮ್ಮ ಮುಖಕ್ಕೆ ಸಿಡಿತೆ. ಹಾಗಾಗಿ ಸ್ಲೋ ಆಗಿ ನಿಧಾನವಾಗಿ ಹಾಕೊಳ್ರಿ. ಈಗ ಇದನ್ನ ಕೈ ಆಡಿಸ್ಕೊಂತಾನೆ ಇರ್ರಿ, ಉಕ್ಕು ಬರೋ ಚಾನ್ಸ್ ಇರುತ್ತೆ, ಅದಕ್ಕೆ ಉಕ್ಕು ಬರ್ತೈತಿ. ಈಗ ಒಂದು ಸ್ಪೂನು ರೈಸ್ ತೊಗೊಂಡಿದ್ದೀನಲ್ಲ ನಾನು ಅಕ್ಕಿನ, ಅದನ್ನು ಹಾಕ್ತೀನಿ. ನೀವು ಯಾವ ಅಕ್ಕಿನಾದ್ರೂ ತೊಗೋಬೋದು, ಇಂಥದೇ ಅಕ್ಕಿ ಅಂತ ಏನಿಲ್ಲ, ಯಾವುದಾದ್ರೂ ತೊಗೊಳ್ರಿ.
ಮತ್ತಿದು ಮೆಂತೆನೂ ಕೂಡ 1 ಸ್ಪೂನು. ಈಗ ಎಲ್ಲವನ್ನ ಹಾಕಿನಿ. ಇದು ಲೋ ಫ್ಲೇಮಲ್ಲಿಟ್ಟು ಕುದಿಬೇಕು. ಎಲ್ಲಿವರೆಗೂ ಕುದಿಬೇಕಪ್ಪ ಅಂತಂದ್ರೆ, ನಾವು ಈರುಳ್ಳಿ ಏನು ಹಾಕಿ ನೋಡ್ರಿ, ಈ ಈರುಳ್ಳಿ ಕಂದು ಬಣ್ಣ ಬರಬೇಕು. ಕಂದು ಬಣ್ಣ ಬರೋವರೆಗೂ ನಾವು ಇದು ಎಣ್ಣೆನ ಕುದಿಸ್ತಾ ಇರಬೇಕು. ಅದು ಉರಿ ಸಣ್ಣ ಇಟ್ಕೊಂಡು ಕುದಿಸ್ತಾನೆ ಇರಬೇಕು. ಇದರಲ್ಲಿ ಒಂದೊಂದು ಪದಾರ್ಥಗಳನ್ನು ಕೂಡ ಒಂದೊಂದು ಶಕ್ತಿ ಮಹತ್ವ ಐತಿ. ಬೇವಿನ ತಪ್ಪಲ ಹಾಕೋದ್ರಿಂದ ತಲೆಯಲ್ಲಿರೋ ಹೊಟ್ಟು ಕಡಿಮೆ ಆಗುತ್ತೆ. ಮತ್ತೆ ಈರುಳ್ಳಿ ಹಾಕೋದ್ರಿಂದ ಕೂದಲು ಬೆಳೆಯೋದಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತೆ ಕೂದಲು ಕೂಡ ಶೈನಿಂಗ್ ಬರುತ್ತೆ. ಮೆಂತೆ ಹಾಕೋದ್ರಿಂದ ಮೆಂತೆನೂ ಕೂಡ ಕೂದಲು ಶೈನಿಂಗ್ ಕೊಡುತ್ತೆ, ಮತ್ತು ಅದು ಬೆಳೆಯೋಕೆ ಇಂಪ್ರೂವ್ ಆಗುತ್ತೆ ಅದನ್ನು ಕೂಡ. ಅಕ್ಕಿ ಹಾಕೋದ್ರಿಂದ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳಿತಾವಂತ ಹೇಳಿದ್ರು. ಅದಕ್ಕೆ ನಾನು ಅಕ್ಕಿನೂ ಹಾಕೊಂಡಿನಿ. ಒಟ್ಟಾರೆ ಎಲ್ಲದರಲ್ಲೂ ಸೇರಿ ಒಂದೊಂದು ಶಕ್ತಿ ಮಹತ್ವ ಇದ್ದೇ ಇರುತ್ತೆ. ಹಂಗಾಗಿ ನಾನು ಅಷ್ಟು ಹಾಕಿನಿ. ನಾನು ಇದನ್ನ ಯಾವಾಗಲೂ ಮಾಡ್ತಾನೆ ಇರ್ತೀನಿ ರೀ. ಇದನ್ನೇ ಮಾಡಿ ನಾನು ಡೈಲಿ ಹಚ್ತಾ ಇರೋದು. ಈಗ ನಾ ಮಾಡಿದ್ದು ಖಾಲಿ ಆಗ್ಬಿಟ್ಟೈತಿ. ಹಂಗಾಗಿ ನಾನು ಕೊಬ್ಬರಿ ಎಣ್ಣೆ ಮೊನ್ನೆ ಹಾಕಿಸ್ಕೊಂಬಂದಿವಿ, ಕೊಬ್ಬರಿ ತೊಗೊಂಡೋಗಿ ಹಾಕಿಸ್ಕೊಂಬಂದ್ವಿ ಕೊಬ್ಬರಿ ಎಣ್ಣೆನ. ಈಗ ಅದೇ ಕೊಬ್ಬರಿ ಎಣ್ಣೆನ ತೊಗೊಂಡು ನಾನು ಮಾಡ್ತಾ ಇದ್ದೀನಿ. ನಾನು ಹೊರಗಡೆ ಅಂಗಡಿಯಿಂದ ಕೊಬ್ಬರಿ ಎಣ್ಣೆ ತರಂಗಿಲ್ಲ, ನಾವು ಕೊಬ್ಬರಿ ಎಣ್ಣೆನೇ ಹಾಕಿಸ್ಕೊಂಬರ್ತೀವಿ. ನೋಡಿದ್ರಲ್ಲ ನಮ್ಮ ಕೊಬ್ಬರಿ ಎಣ್ಣೆ ಎಷ್ಟು ತಿಳಿಯಾಗಿ ಪ್ಯೂರ್ ಆಗಿ ಇತ್ತು ಅಂತೇಳಿ. ಕೆಟ್ಟ ಕೆಟ್ಟ ಕೊಬ್ಬರಿ ಏನೆಲ್ಲ ಹಾಕಿಬಿಟ್ಟು ನಾನು ಎಣ್ಣೆ ಹಾಕಿಸ್ಕೊಂಬರಂಗಿಲ್ಲ. ಚಲೋ ಚಲೋ ಬೆಳ್ಳನ ಕೊಬ್ಬರಿ ಏನಿರ್ತಾವೋ ಅವಂಥ ಕೊಬ್ಬರಿಗಳನ್ನೇ ಒಣಗಿಸ್ಬಿಟ್ಟು ಬೆಳ್ಳಗಿರ್ಬೇಕ್ರಿ. ಒಣಗಿದ ಮೇಲೂ ಕೂಡ ಅವು ಕೆಂಪಾಗಬಾರ್ದು, ಬೆಳ್ಳಗಿರ್ಬೇಕು. ಆ ಥರ ಕೊಬ್ಬರಿ ಇದ್ದಿದ ಮೇಲೆ ನಾನು ಕೊಬ್ಬರಿ ಎಣ್ಣೆಯನ್ನ ಹಾಕಿಸ್ಕೊಳಕ್ಕೆ ಕಳಿಸ್ತೀನಿ. ಹಂಗಾದ್ರೆ ಮಾತ್ರ ನಮ್ಮ ಕೊಬ್ಬರಿ ಎಣ್ಣೆ ತಿಳಿಯಾಗೆ ಚೆನ್ನಾಗೆ ಬರ್ತೈತಿ. ಇಲ್ಲಿಲ್ಲಂದ್ರೆ ಬರೇ ಒಂದೊಂದು ಬಂದು ಅದು ಸ್ಮೆಲ್ ಬರ್ತೈತಿ. ಕೆಂಪು ಕೆಂಪು ಕೊಬ್ಬರಿ, ಕೆಟ್ಟ ಕೊಬ್ಬರಿ ಇಂಥದ್ದೆಲ್ಲ ಮಿಕ್ಸ್ ಆಗಿತ್ತು ಅಂದ್ರೆ ಕೊಬ್ಬರಿ ಎಣ್ಣೆ ವಾಸನೆ ಬರ್ತೈತಿ, ಅದು ಕೆಟ್ಟ ಸ್ಮೆಲ್ ಬರ್ತೈತಿ. ಹಾಗಾಗಿ ಆದಷ್ಟು ನೀವು ಚಲೋ ಕೊಬ್ಬರಿನ ತೊಗೊಂಡು ಕೊಬ್ಬರಿ ಎಣ್ಣೆನ ಹಾಕಿಸ್ಕೊಂಬರ್ರಿ. ಇದು ಹಚ್ಚಿದ್ರಿಂದ ಭಾಳ ಕೂದಲು ಚಂದ ಬೆಳೆಯಕತ್ತಾವ. ನನ್ನ ಮಗಳಿಗೂ ಕೂಡ ಭಾಳ ಉದ್ದು ಬೆಳೆದಿದ್ವು. ನೀವೇನಿಲ್ಲ, ನಿಮ್ಮ ಕೂದಲುಗಳನ್ನಾದ್ರೂ ಅಷ್ಟೇ ತುದಿ ಇರುತ್ತಲ್ಲ ಯಾವಾಗಲೂ, ಈಗ 4 ತಿಂಗಳಿಗೆ ಇಲ್ಲ 3 ತಿಂಗಳಿಗೆ ಇಲ್ಲ 6 ತಿಂಗಳಿಗೆ ಈ ಥರ ಒಂದು ಸ್ವಲ್ಪ ಒಂದು ಇಂಚು ತುದಿಗೆ ನೀವು ಕಟ್ ಮಾಡ್ಕೊತ ಹೋಗ್ರಿ. ಅವು ಮತ್ತೆ ಮತ್ತೆ ಬೆಳೀತಾ ಹೋಗುತ್ತೆ. ಯಾಕಂದ್ರೆ ತುದಿಗೆ ಥ್ರೆಡ್ ಹೇರ್ ಅಂತೇಳಿ ಹೇಳ್ತಾರೆ. ಒಂದು ಕೂದಲಿನಲ್ಲಿ ಸೀಳು ಹೊಡೆದಿರ್ತಾವೆ ಕೂದಲುಗಳು. ಅಂಥ ಕೂದಲುಗಳು ಇತ್ತಂದ್ರೆ ಕೂದಲು ಬೆಳೆಯೋಕೆ ಅವಕಾಶ ಇರಂಗಿಲ್ಲ. ಆ ಕೂದಲುಗಳನ್ನ ಕಟ್ ಮಾಡ್ಕೋಬೇಕ್ರಿ ನಾವು. ಆ ಥ್ರೆಡ್ ಹೇರ್ನೆಲ್ಲ ಹುಡ್ಕೊಂತ ಕುಂತು ಕಟ್ ಮಾಡ್ಕೊಳಕ್ ಆಗಂಗಿಲ್ಲ. ಅದಕ್ಕೆ ನಾವೇನ್ ಮಾಡ್ಬಿಡ್ತೀವಿ, ಒಂದ್ 2-3 ತಿಂಗಳಿಗೆ ಒಂದಿಷ್ಟು ಕೂದಲನ್ನ ತುದಿಗೆ ಬುಡಕ್ಕೆ ಏನಿರುತ್ತಲ್ಲ ಅಲ್ಲಿ ಒಂದಿಷ್ಟು 1-2 ಇಂಚು ಅಥವಾ 1.5 ಇಂಚಿನಷ್ಟು ನಾವು ಕಟ್ ಮಾಡ್ಬಿಡ್ತೀವಿ. ಕಟ್ ಮಾಡ್ದಂಗೆಲ್ಲ ನಮ್ಮ ಕೂದಲು ಉದ್ದನೇ ಬೆಳುತ್ತೆ. ನನ್ನ ಕೂದಲು ನೋಡ್ರಿ ಎಷ್ಟು ಸರ್ತಿ ನಾನು ಕಟ್ ಮಾಡೀನಿ. ಯು ಶೇಪ್ ಥರ ಕಟ್ ಮಾಡಿಸ್ಕೊಂಡಿನಿ. ಜಡಿನ ಹಾಕೋದು ಬೇಡಪ್ಪ, ರಬ್ಬರ್ ಬ್ಯಾಂಡ್ ಹಾಕಿದ್ರಾಯ್ತು ಅಂತಂದು ಕಟ್ ಮಾಡಿಸ್ಕೊಂಡೆ. ಆದ್ರೂ ಕೂಡ ಮತ್ತೆ ಬೆಳಿತಾವು. ಇರ್ಲಿ ಬಿಡು, ಉದ್ದ ಕೂದಲನ್ನ ಇರ್ಲಿ ಬಿಡು ಅಂತಂದು ನಾನು ಬಿಟ್ಟು ಬಿಟ್ಟೇನ್ರಿ. ಹಿಂಗ ಬಂದಂಗೆಲ್ಲ ಸ್ವಲ್ಪ ಸ್ವಲ್ಪ ತುದಿ ಕಟ್ ಮಾಡ್ಕೊಳ್ತೀನಿ, ಮತ್ತೆ ಬಿಡ್ತೀನಿ.
ನನ್ನ ಕೂದಲು ಕೂಡ ಉದ್ದನೆಗೆ ಚೆನ್ನಾಗಿದಾವು ನೋಡ್ರಿ. ಇದು ನಮ್ಮ ಕೊಬ್ಬರಿ ಎಣ್ಣೆ. ಇದು ಇನ್ನೂ ಆಗ್ಬೇಕ್ರಿ, ಈರುಳ್ಳಿ ಕೆಂಪಾಗಬೇಕು. ಇಲ್ಲಿ ನೋಡ್ರಿ, ಇನ್ನೂ ಈರುಳ್ಳಿ ಕೆಂಪಾಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಕೆಂಪಾಗಬೇಕು. ಇದನ್ನ ಹಿಂಗೆ ಕುದಿಯೋಕೆ ಬಿಟ್ಬಿಡನ್ರಿ, ತಾನೇ ಕೆಂಪಾಗುತ್ತೆ. ಈಗ ನೋಡ್ರಿ, ಈಗ ಈರುಳ್ಳಿ ಕೆಂಪಾಗ್ಯಾವು. ನಾವು ಇಷ್ಟಿರುವತ್ನಾಗ ಗ್ಯಾಸ್ ಆಫ್ ಮಾಡಿದ್ನಂದ್ರೆ ಮತ್ತೆ ಅದು ಎಣ್ಣೆ ಎಲ್ಲ ತಣ್ಣಗಾಗೋದ್ರೊಳಗೆ ಇನ್ನೂ ಕೆಂಪಾಗ್ಬಿಟ್ಟಿರ್ತಾವ. ಇಲ್ಲಿ ನೋಡ್ರಿ, ಇಷ್ಟಾಗ್ಯಾವು, ತೋರಿಸ್ತೀನಿ. ಈ ರೀತಿ ಕೆಂಪಾಗಬೇಕು. ಇಷ್ಟು ಕೆಂಪಾಗಾದ್ರೆ ಸಾಕ್ರಿ. ಮತ್ತೆ ಆಫ್ ಮಾಡಿಬಿಡ್ರಿ ಗ್ಯಾಸ್. ಗ್ಯಾಸ್ ಆಫ್ ಮಾಡಿದ್ರೆ ಈಗ ಎಣ್ಣೆ, ಈ ಎಣ್ಣೆ ಏನೈತೆ ತಣ್ಣಗಾಗೋಷ್ಟ್ರೊಳಗೆ ಅದು ಮತ್ತಿಷ್ಟು ಇನ್ನಿಷ್ಟು ಕೆಂಪಾಗುತ್ತೆ. ಅಷ್ಟಾದ್ರೆ ನಮ್ಗೆ ಎಣ್ಣೆ ರೆಡಿ ಆದಂಗೆ. ಇದು ಎಣ್ಣೆ ಪೂರ ಎಲ್ಲ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಆಯ್ತು ಅಂತೇಳಿ. ನೋಡ್ರಿ, ಇದು ನನ್ನ ಮಗಳು ಕೂದಲು ನೋಡ್ರಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ. ಅದೇ ಎಣ್ಣೆನ ನಾನು ಹಚ್ಚೋದು. ಈ ರೀತಿಯಾಗಿ ನೈಸಾಗಿ ಎಷ್ಟು ಚೆನ್ನಾಗಿ ಬೆಳೆದಾವೆ ನೋಡ್ರಿ. ಶೈನಿಂಗ್ ಕೂಡ ಇದಾವೆ, ಬ್ಲ್ಯಾಕ್ ಕೂಡ ಇದಾವೆ. ಈ ರೀತಿಯಾಗಿ ನಾನು ಅದೇ ಎಣ್ಣೆನ ಹಚ್ಚಿ ಹಚ್ಚಿ ಈಕೆಗೆ ಎಲ್ಲ ಕಡೆನೂ ಎಣ್ಣೆ ಹಚ್ಚಿ ತಿಕ್ತಿರ್ತೀನಿ. ಡೈಲಿ ಡೈಲಿ ನಾನು ಅದೇ ನಾನು ಏನು ಮಾಡಿದ್ನಿ ಅದನ್ನೇ ಹಚ್ತಾ ಇರ್ತೀನಿ. ಅವು ನೋಡ್ರಿ, ಈಕಿನ ಕೂದಲು ಎಷ್ಟು ಉದ್ದ ದಪ್ಪನಾಗಿ ಅದಾವು. ಈಗ ಕಟ್ ಮಾಡಿ ನಾನು ಅವಾಗ ಎಲ್ಲಿಗಿತ್ತಂದ್ರೆ ಇಲ್ಲಿ ಮಟ ಇದ್ವು ರೀ ಈಕಿನ ಕೂದಲು, ಇಲ್ಲಿ ಮಟ ಇದ್ವು. ನಾನು ಇಷ್ಟು ಕಟ್ ಮಾಡೀನಿ ನೋಡ್ರಿ, ಇಷ್ಟು ಕಟ್ ಮಾಡೀನಿ. ಇಷ್ಟು ಉದ್ದ ಅದಾವ ಆಕಿ ಕೂದಲು. ಈಗ ಈಕಿ 3ನೇ ಕ್ಲಾಸ್, ಇಷ್ಟು ಅದಾವು. ಆದರೆ ದಪ್ಪ ಮಾತ್ರ ಚೆನ್ನಾಗಿ ಬೆಳ್ದಾವು, ಮೊದಲು ಇದ್ದಿದ್ದಿಲ್ಲ. ನಾನು ಈ ಎಣ್ಣೆ ಹಚ್ಚೋಕೆ ಶುರು ಮಾಡಿದಾಗಿನಿಂದ ಈಕಿನ ಕೂದಲು ತುಂಬಾ ಚೆನ್ನಾಗಿ ಬೆಳ್ಯಾಕತ್ತು ನೋಡ್ರಿ. ಇಷ್ಟು ದಪ್ಪ ಅದಾವ ನೋಡ್ರಿ. ನೀವು ಈ ಎಣ್ಣೆನ ಟ್ರೈ ಮಾಡಿ ಹಚ್ಚಿರಿ, ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಕೂದಲುಗಳು ತುಂಬ ಚೆನ್ನಾಗಿದಾವ. ಈ ಎಣ್ಣೆ ಮಾತ್ರ ಬಿಡಬೇಡಿ, ಒಂದು ಸಲ ಟ್ರೈ ಮಾಡಿ ಅಂತ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆವಾಗಲೇ ನಾವು ಎಣ್ಣೆನ ಕಾಯೋಕೆ ಎಲ್ಲ ಹಾಕ್ಕೊಂಡು ಕಾಸ್ಕೊಂಡು ಇಟ್ಕೊಂಡಿದ್ವಲ್ಲ, ಈಗ ಎಣ್ಣೆ ಹಾರೈತಿ. ಈಗ ಅದು ಹೆಂಗಾಗೈತೆ ಅನ್ನೋದನ್ನು ತೋರಿಸ್ತೀನಿ ಬರ್ರಿ. ಈಗ ಇದನ್ನು ಉಳ್ದಿರೋದನ್ನು ಸ್ವಲ್ಪ ಈ ಥರ ಅಡ್ಡ ಹಿಡಿದು, ಚಂದ ಅಡ್ಡ ಹಿಡಿದು ಸೋಸ್ಕೋಬೇಕು. ಸ್ಟಾಪ್ ಮಾಡ. ಇವಾಗ ನೋಡ್ರಿ, ನಾನು ಈ ಎಣ್ಣೆನ ಫುಲ್ಲು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡಾದ್ಮೇಲೆ ಇವು ಏನಪ್ಪ ಅಂದರೆ ಒಂದೆರಡು ಸ್ಪೂನಷ್ಟು ಬ್ಲ್ಯಾಕ್ ಸೀಡ್ಸ್ನ ನಾನು ತೊಗೊಂಡಿದ್ದೀನಿ. ನಾನು ಅದರಲ್ಲೇ ಕುದಿಯೋಕೆ ಇಡ್ಬೋದಾಗಿತ್ತು. ಅದರಲ್ಲೇ ಇಟ್ಟರೆ ಮತ್ತು ನಾವು ಸೋಸಿದ ತಕ್ಷಣ ಇವು ಬ್ಲ್ಯಾಕ್ ಸೀಡ್ಸ್ ನಮ್ಮ ಆಯಿಲಲ್ಲಿ ಬೀಳಂಗಿಲ್ಲ. ಅದಕ್ಕಾಗಿ ಇವು ಯಾವಾಗಲೂ ನಮ್ಮ ಆಯಿಲ್ ಜೊತೆಗೆ ಇರಬೇಕು. ಇದ್ದಾಗ ಕೂದಲುಗಳು ಚೆನ್ನಾಗಿ ಬೆಳೆಯೋಕೆ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈಗ ಸೋಸ್ಕೊಂಡಿರೋವಂಥ ಎಣ್ಣೆಯಲ್ಲಿ ನಾನು ಇದನ್ನು ಹಾಕ್ತಾಯಿನಿ. 2 ಸ್ಪೂನ್ ತೊಗೊಂಡೀನಿ ನೋಡ್ರಿ ನಾನು.
2 ಸ್ಪೂನ್ ಅದಾವ. ಇವನ್ನ ಹಾಕಿ ಅದು ಯಾವಾಗಲೂ ಈ ಆಯಿಲಲ್ಲೇ ಆ ಬ್ಲ್ಯಾಕ್ ಸೀಡ್ಸ್ಗಳು ಇದರಲ್ಲೇ ಇರಬೇಕು. ಮತ್ತಿದು ಏನಪ್ಪ ಅಂದರೆ ಆಲ್ಮಂಡ ಹೇರ್ ಆಯಿಲ್. ಈ ಹೇರ್ ಆಯಿಲ್ನು ಕೂಡ ನಾನು ಇದಕ್ಕೊಂದೆರಡು ಸ್ಪೂನ್ನಷ್ಟು ಹಾಕ್ತೀನಿ. ಹಾಕಿದರೆ ಇದು ಕೂಡ ಬಾದಾಮಿ ಇದೆಲ್ಲ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಅದಕ್ಕೋಸ್ಕರ ನಾನು ಈ ಆಯಿಲ್ ಕೂಡ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ನಷ್ಟು ಆಯಿಲನ್ನು ನಾನು ಕೂಡ ಹಾಕಿದ್ದೀನಿ. ಈಗ ನೋಡ್ರಿ, ಇದು ನಮ್ಮದು ಎಣ್ಣೆ ರೆಡಿ ಆಗ್ಯದ. ಈಗ ಇದನ್ನು ಮುಚ್ಚಿ ಇಟ್ಟುಬಿಟ್ರೆ ಈ ಏನು ಬ್ಲ್ಯಾಕ್ ಸೀಡ್ಸ್ ಹಾಕಿದ್ದೀನಿ ಅದೆಲ್ಲ ಬಂದು ತಳಕ್ಕೆ ಕೂತ್ಕೊಳ್ಳುತ್ತೆ. ನಾವು ಮೇಲ್ಮೇಲಿದ ಎಣ್ಣೆನ ಹಚ್ಕೋತಾ ಹೋಗ್ಬೇಕು. ದಿನ ಕಳೆದಂಗೆಲ್ಲ ದಿನ ಕಳೆದಂಗೆಲ್ಲ ಈ ಬ್ಲ್ಯಾಕ್ ಸೀಡ್ಸಲ್ಲಿ ಇರುವಂಥ ಸತ್ವಗಳನ್ನೆಲ್ಲ ಈ ಎಣ್ಣೆ ಬಿಟ್ಕೋತ ಹೋಗುತ್ತೆ. ಆವಾಗ ನಾವು ಇದು ಆಯಿಲ್ನ ಹೇರಿಗೆ ಹಚ್ಕೊಂಡಾಗ ಇದರಲ್ಲಿರೋಂಥ ಶಕ್ತಿಯೆಲ್ಲ ನಮ್ಮ ಹೇರಿಗೆ ತಲುಪುತ್ತಾ, ಹಾಗಾಗಿ ನಮ್ಮ ಹೇರ್ ಕೂಡ ಬೆಳವಣಿಗೆಗೆ ಇಂಪ್ರೂವ್ ಆಗುತ್ತೆ. ಮತ್ತು ಈ ಬ್ಲ್ಯಾಕ್ ಸೀಡ್ಸಿಂದ ಕೂದಲು ಕೂಡ ಕಪ್ಪಾಗುತ್ತೆ, ಕಪ್ಪಾಗಿ ಕೂದಲುಗಳು ಬೆಳೆಯುತ್ತೆ. ಅದಕ್ಕೋಸ್ಕರ ಈ ಬ್ಲ್ಯಾಕ್ ಸೀಡ್ಸ್ನ ನಾನು ಇದರಲ್ಲಿ ಹಾಕಿದ್ದೀನಿ. ನೀವು ಕೂಡ ಈ ರೀತಿ ಆಯಿಲ್ನ ಮನೆಯಲ್ಲಿ ಮಾಡಿಕೊಂಡು ಹಚ್ಕೊಂಡು ಉಪಯೋಗಿಸ್ಕೊಂಡು ನೋಡ್ರಿ, ನಿಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಮತ್ತಿದು ಸೋಸ್ಕೊಂಡಿರ್ತೀವಲ್ರಿ, ಇದೆಲ್ಲ ಏನಾಗುತ್ತಂತಂದ್ರೆ ಇದೆಲ್ಲ ವೇಸ್ಟ್ ಅಂತೇಳಿ ಬಿಸಾಡ್ಬಿಡ್ಬೇಡ್ರಿ. ಒಂದು ತೆಳುವಾದ ಕಾಟನ್ ಬಟ್ಟೆನ ತೊಗೊಳ್ರಿ. ಆ ಕಾಟನ್ ಬಟ್ಟೆಲಿ ಇದೆಲ್ಲದನ್ನು ಆ ಕಾಟನ್ ಬಟ್ಟೆಲಿ ಹಾಕಿ ಕಟ್ಟಿಬಿಟ್ಟು ಇಟ್ರಿ. ದಿನ ತಲೆ ಬಾಚ್ಕೊಳ್ಳುವಾಗ ಅದು ಆ ಗಂಟನ್ನು ಏನಿರುತ್ತೆ, ಗಂಟು ಕಟ್ಟಿರ್ತೀರಲ್ಲ ಇದನ್ನೆಲ್ಲ ಸೇರಿಸಿ ಆ ಗಂಟನ್ನು ತಲೆಗೆ ಹಿಂಗೆ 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 ಹಚ್ಚಿದ್ರೆ ಇದರಲ್ಲಿರೋ ಎಣ್ಣೆ ಎಲ್ಲ ನಮ್ಮ ತಲೆಗೆ ಹತ್ತುತ್ತೆ. ಇದನ್ನು ಕೂಡ ವೇಸ್ಟ್ ಆಗಲ್ಲ. ಎಲ್ಲಿವರೆಗೂ ಎಣ್ಣೆ ಹತ್ತುತ್ತೋ ಅಲ್ಲಿವರೆಗೂ ಹಚ್ಕೊಳ್ತಾ ಹೋಗಿ, ಇದು ಕೂಡ ವೇಸ್ಟ್ ಆಗಲ್ಲ. ಇದರಲ್ಲೂ ಕೂಡ ಸಾಕಷ್ಟು ಎಣ್ಣೆ ಇರುತ್ತೆ, ಅದೆಲ್ಲ ವೇಸ್ಟ್ ಆಗಬಾರ್ದು ಅಂದ್ರೆ ಆ ರೀತಿ ಮಾಡ್ಕೊಳ್ಳಿ. ನಾನು ಈಗ ಅದೇ ರೀತಿನ ಮಾಡ್ಕೋತೀನಿ, ನೀವು ಅದೇ ರೀತಿ ಮಾಡ್ಕೊಳ್ಳಿ. ಇದರಲ್ಲಿರೋ ಆಯಿಲು ವೇಸ್ಟ್ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೂದಲಿಗೆ ಸಹಾಯಕವಾಗಿರುವಂಥ ಒಂದು ಆಯಿಲ್ನ ನಾನು ಮನೆಯಲ್ಲೇ ರೆಡಿ ಮಾಡಿ, ನೀವು ಕೂಡ ಈ ಥರ ಆಯಿಲ್ನ ರೆಡಿ ಮಾಡಿಕೊಂಡು ಹಚ್ಕೊಂಡು ನೋಡಿ. ಕೂದಲು ಉದ್ದವಾಗಿ ದಟ್ಟವಾಗಿ ಮತ್ತು ಯಾವುದೇ ಹೊಟ್ಟು ಡ್ಯಾಂಡ್ರಫ್ ಇಲ್ಲದೇ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕೂದಲು ನಿಮ್ಮ ತಲೆ ಎಲ್ಲ ಸ್ವಚ್ಛವಾಗಿರ್ಬೇಕಂದ್ರೆ ಇದೇ ರೀತಿ ಆಯಿಲ್ನ ನೀವು ರೆಡಿ ಮಾಡಿಕೊಂಡು ಹಚ್ಕೊಂಡು ತಲೆಗೆಲ್ಲ ಅಪ್ಲೈ ಮಾಡಿಕೊಂಡು ನೋಡಿ. ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಶೈನಿಂಗ್ ಬರುತ್ತೆ, ದಟ್ಟವಾಗಿ ಬೆಳೆಯುತ್ತೆ, ಉದ್ದವಾಗಿ ಬೆಳೆಯುತ್ತೆ, ಥ್ರೆಡ್ ಹೇರ್ ಇರೋದಿಲ್ಲ, ಯಾವುದೇ ರೀತಿ ಕೂದಲಿಗೆ ಹಾನಿಯಾಗಲ್ಲ. ಇದಕ್ಕೆ ನಾನು ಹಚ್ಕೊಂಡು ಆಗಲೇ ನನ್ನ ಮಗಳಿಗೆ ಹಚ್ಚಿದ್ದು ಕೂದಲು ಎಲ್ಲ ಹೇಗೆ ಬೆಳೆದಿದ್ದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ. ದಯವಿಟ್ಟು ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ವಿಡಿಯೋನಿಗೆ ಲೈಕ್ ಕೊಡ್ರಿ, ಮತ್ತು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.